ಪರವಾದ ಮನ್ಪುನ ಮಾನಾದಿಗೆಯನ್ನು ಸ್ವೀಕಾರ ಮನ್ಪೊಡೊಂದು
ಅಲ್ಲೇ ವೀರಕ್ಕರೆ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ನರ್ಲೆಗೆ ವಿಕ್ರಮಕರೆ ಉಳಪಾಡಿ ಪುಲ್ಲೋಡಿ ಬಿಡು ಉದಯ ಶೆಟ್ಟರ್ ಒಂಜಿನ ಮರ್ದರ್ಲೆಗೆ ನಾಬರ್ದ ಎಲ್ಲಿರ್ಲನ ಫೈನಲ್ the ಸಾಲ. ವೀರಕರತ್ತ ವೀರಕರತ್ತ
ಹೆಚ್ ಮಹಮ್ಮದ್
ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ನರ್ಲೆಗೆ ಮೂರನೇ ವರ್ಷದ
ಒಂಜಿ ಟೋಟಲ್ ಡ್ರೈ ಕ್ಲೀನ್ ಪನ್ಪಿನ ಒಂಜಿ ಸಂಸ್ಥೆ ಜಾತ್ ಜನಕ್ಕೆ ಬೇಲೆ ಕೊರ್ಪಿನ ಕೆಲಸ ಮಲ್ಪನ ತೊಟ್ಟಿಗೆ ಇಂಚಿನ ಕಂಬಳ ಕೂಟಾದಿಪ್ಪು ಬೆದೆ ಬೇತೆ ಸಮಾಜಮುಖಿ ಕೆಲಸಲು ಅಂಚೆನೆ ಕೂಟಲು ನಡಪುನಕ್ಕೆ ಪನವದ ಬರಿಯಾತ್ ಸಹಕಾರ ಕೊರ್ಪಿನ ಮಲ್ಲ
ಸಿದ್ಧಕಟ್ಟೆ ಕೊಡಂಗೆದ ಹನ್ನೊಂದು ಐವತ್ತೆರಡು ಹನ್ನೊಂದು ಎಂಬತ್ತ ಮೂರು
ಕೂಟದ ಪರವಾದ ಅಭಿನಂದನೆ.
ಅಣ್ಣ ಸುರೇಶ್ ಅಣ್ಣ, ಓ ಸುರೇಶ್ ಅಣ್ಣ, ಫೈನಲ್ ಸ್ಪರ್ಧೆ ರಿಸಲ್ಟ್ ಕೊಂಚ ಟೈಮ್ ಕೊರು ಅಂದೆ. ವೀರಕರಟ ಪತ್ರ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ನೆರ್ಲೆಗೆ ಮೂರನೇ ವರ್ಷದ ಸಿದ್ಧಕಟ್ಟೆ ಕೊಡಂಗೆದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ನಾವರ್ದ ಎಲ್ಲೆ ವಿಭಾಗದ ಒಂದನೇ ಬಹುಮಾನ. ವಿಕ್ರಮ ಕರಟ ಪತ್ರ ಉಳೆಪಾಡಿ ಪುಲ್ಲೋಡಿ ಬೀಡು ಉದಯಶರಣ ಒಂದನೇ ನಂಬರ್ದರ್ಲೆಗೆ ಮೂರನೇ ವರ್ಷದ ಸಿದ್ಧಕಟ್ಟೆ ಕೊಡಂಗೆದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ನಾಬೆರ್ದ ಎಲ್ಲಿ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ ನೆರ್ಲಿನ ಗಿಡ ಏನಾರು ಬಾರಾಡಿ ನತೇಶ್ ಸಪಲಿಗೆರೆ. ಎರಡನೇ ಬಹುಮಾನದ ಉಲೆಪಾಡಿ ಪುಲ್ಲೋಡಿ ಬಿಡು ಉದಯಶರಣ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಸೂರಾಲ್ ಪ್ರದೀಪ್ ನಾಯ್ಕರ್. ಮಹಾನಂದ ನಿಲಯ ಶೇಖರೇಶ್ವರ ಒಂದನೇ ನಂಬರ್ದಲ್ಲಿ ವೀರಕರೆ ಕೊಳಕಿರುವತ್ತು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನರಲ್ಲಿ ವಿಕ್ರಮಕರೆ ಬಲ್ಲ ಮಲ್ಲರನ್ನು ಫೈನಲ್ ಸಾಲೆ. ವಿಕ್ರಮ ಕರುತ್ತ ವಿಕ್ರಮ ಕರುತ್ತ ಕೊಳಕಿರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನಡರ್ಲಿಗೆ ಮೂರನೇ ವರ್ಷದ ಸಿದ್ಧಕಟ್ಟೆ ಕೊಡಂಗೆದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ಬಲ್ಲಮಲ್ಲ ವಿಭಾಗಡೆ ಒಂದನೇ ಬಹುಮಾನ. ಹನ್ನೊಂದು ಎಂಬತ್ತು ಹನ್ನೆರಡು ಸೊನ್ನೆ ಏಳು. ವೀರಕರಟ ಪತ್ರ ಮಾಳಾನಂದ ನಿಲಯ ಶೇಖರೇಶ್ವರನ ಒಂದನೇ ನಂಬರ್ ತರಲಿಕ್ಕೆ ಮೂರನೇ ವರ್ಷದ ಸಿದ್ಧಕಟ್ಟೆ ಕೊಡಂಗೆದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ಬಲದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ಕೊಳಕಿರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ರ ಇರ್ಲನ್ ಗಿಡ ಏನಾರು ಕಕ್ಕೆಬದ ಪೆರಂಗಾಲ್ ಕೃತಿಕ್ ಗೌಡಿರ. ಎರಡನೇ ಬಹುಮಾನದ ಮಾಳಾನಂದ ನಿಲಯ ಶೇಖರೇಶ್ವರನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಕಾವೂರು ದೋಟ ಸುದರ್ಶನ್.
ಬಲ್ಲದಲ್ಲಿ ವಿಭಾಗದ ಇರುವ ಜೊತೆಯಲ್ಲಿ ಕೂಟೋಡು ಭಾಗವಹಿಸದಿತ್ತ ಫೈನಲ್ ಪ್ರವೇಶ ಮಂತದ ಒಂದನೇ ಬಹುಮಾನ ಎರಡನೇ ಬಹುಮಾನದ ಸ್ಪರ್ಧೆಡುಳ್ಳೇರು ಬೆಲುವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬಿ ಶೆಟ್ಟನ ಒಂದನೇ ನಂಬರ್ದಲ್ಲಿ ವಿಕ್ರಮ ಕ್ರೇಟ್ ಲೊರೆಟೊ ಮಹಲ್ ತೋಟ ಅನ್ಯ ಅವಿ
ಬೇಗ ಬುಂಡ ಕಂಬಳ ಬೇಗ ಮುಗಿಂದ ಬಿಡ್ತಾರೆ. ಬೆಳುವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬಿ ಶೆಟ್ಟನ ಒಂದನೇ ನಂಬರ್ದಲ್ಲಿ ವಿಕ್ರಮ ಕರೆಟ್ ವೀರ ಕರೆಟ್ ಲೊರೆಟೊ ಮಹಲ್ ತೋಟ ಅನ್ಯ ಅವಿಲ್ ಮ್ಯಾನೇಜರ್ನ ಒಂದನೇ ನಂಬರ್ದಲ್ಲೂ ಬಲ್ಲದ ಎಲ್ಲಿ ವಿಭಾಗದ ಫೈನಲ್ ಸ್ಪರ್ಧೆ ವೀರ ಕರೆತ್ತ ವೀರ ಕರೆತ ವೀರ ಕರೆತ ಲೊರೆಟೊ ಮಹಲ್ ತೋಟ ಅನ್ಯ ಅವಿಲ್ ಮ್ಯಾನೇಜರ್ಸ್ ಒಂದನೇ ನಂಬರ್ ತೆರಲಿಗೆ ಸಿದ್ಧಕಟ್ಟೆ ಕೊಡಂಗಿದ ಮೂರನೇ ವರ್ಷದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ಬಲ್ಲದ ಎಲ್ಲು ವಿಭಾಗದ ಒಂದನೇ ಬಹುಮಾನ. ಹನ್ನೊಂದು ಎಪ್ಪತ್ತೆರಡು ಹನ್ನೆರಡು ಎಪ್ಪತ್ತೆಂಟು. ವಿಕ್ರಮ ಕರೆಟ್ ಬತ್ತನ ಬೆಳುವಾಯಿ ಪೆರೋಡಿ ಪುತ್ತಿಗುತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟನ ಒಂದನೇ ನಂಬರ್ದಲ್ಲಿ ಬಲ್ಲದಲ್ಲಿ ವಿಭಾಗದ ಇನಿದ ಕೂಟದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ಲೊರೆಟೊ ಮಹಾಲ್ ತೋಟ ಅನ್ಯ ಅವಿಲ್ ಮ್ಯಾನೇಜರ್ ಸೇರಿನ ಒಂದನೇ ನಂಬರ್ ಗಿಡನಾರೆ ಬೈಂದೂರು ವಿವೇಕ್ ಪೂಜಾರ್. ದಾನೆ ಒಂಜಿ ರಡ್ಡು ಚಪ್ಪಾಳೆ ಬಿಟ್ರಿ ದಾನೆ ದಾಲ ದೋಸೆ ಬರುವಾಯ್ತು. ರಡ್ನೇ ಬಹುಮಾನದ ತೀರ್ಪು ಪಡೆಯನ ಬೆಳುವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ ಒಂದನೇ ನಂಬರ್ ಗಿಡನಾರೆ ಮಂಗಲ್ಪಾಡಿ ರಕ್ಷಿತ್ ಶೆಟ್ರ್. ನಮ್ಮ ಬೇತಿದಾಲ ಮಲ್ಪೆರೆಜ್ಜಿ ಕುಸಿ ಆತನತ್ತ ಒಂದು ಪಂಡದಾನೆ ಮುಟ್ಟಲ್ಲ ಚಪ್ಪಾಳೆ ಬಿಟ್ಟು ಇಲ್ಲ ಅಲ್ಲ ದೋಸೆ ಬರ್ಪುಜಿ. ಕೆಲವು ಜನ ಬೊಟ್ಟೋಡ ಬರ್ಪುನ ಕಾರ್ಯಕ್ರಮ ಇಪ್ಪೆರ ಚಾನ್ಸ್ ಉಂಡು ಬಿಡ್ತೀರಿ. ಹೊಸ್ಮಾರು ಸೂರ್ಯ ಶ್ರೀ ರತ್ನ ಸದಾಶಿವ ಶೆಟ್ಟನೇರ್ಲು ವೀರ ಕರೆಟ್ ವಿಕ್ರಮ ಕರೆಟ್ ಶ್ರೀ ಮಹಮ್ಮಾಯಿ ಕಲ್ಲೇರಿ ಪಂಜಿಕುಡೇಲ್ ಗೊತ್ತು ನಾರಾಯಣ ಪೂಜಾರ್ಯರು ನಾಯರ್ದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ.
ಓ
ಸಮ ಸಮ
ಅಂದ
ಸಮ ಸಮ ಅಣ್ಣ ತಡಮಲ್ ಪಂದೆ ಪೋಡಿ ಅಂದಾಯ ಬಯ್ಯ ಮುಟ್ಟ ಪುಂಡು ಪಂಡೆನ.
ಹಾ
ಒಂಜಿ ಚೂರ್ಲ ತಡಮಲ್ ಪಂದೆ ಆಯ್ನಾತ್ ಬೇಗ ಆ ತಾರೀಕು ಪೋಡು.
ಈರೊಂಜಿ ಬಣ್ಣಗೊಂಜಿ ಸಮ ಸಮ ಆಪುನ ಒಂಜಿ ಸ್ಪರ್ಧೆ.
ದಂಡಗೋಳಿ ಉಮನಾಥ್ ಶೆಟ್ರು ನಮಗೆ ಸಹಕಾರ ಕೊಡ್ತಾರೆ.
ಬಿಡ್ತಾರೆ. ನಾರಿಯ ನಡಿಗುತ್ತು ದಕ್ಲು ಗೋತ್ ನಾರ್ಯ ಗುತ್ತು ಕುವೆತ್ತ ಬೈಲ್ ದಕ್ಲು ವೀರ ಕರೆಟ್ ವಿಕ್ರಮ ಕರೆಟ್ ಇರುವೇಲ್ ದೊಡ್ಡ ಗುತ್ತು ದಕ್ಲು ಅಡ್ಡಪಲಾಯ ವಿಭಾಗದ ಫೈನಲ್ ಸ್ಪರ್ಧೆ.
ವೀರಕ್ಕರೆತ್ತ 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 ನಾರಿಯ ಗುತ್ತು ಕೂವೆತ್ತ ಬೈಲು ಸಂತೋಷ್ ರೈ ಬೋಳಿಯಾರ್ ನೆರ್ಲೆಗೆ ಮೂರನೇ ವರ್ಷದ ಸಿದ್ದಕಟ್ಟೆ ಕೊಡಂಗೆದ ಅಡ್ಡಪ್ಪಲಾಯದ ವಿಭಾಗದ ಒಂದನೇ ಬಹುಮಾನ. ಹನ್ನೆರಡು ಮೂವತ್ತ ಎಂಟು ಹನ್ನೆರಡು ಐವತ್ತಾರು. ವಿಕ್ರಮ ಕರೆಟ್ ಬತ್ತನ ಇರುವೈಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟರ್ನೆರ್ಲೆಗೆ ಅಡ್ಡಪಲಾಯುಧ ವಿಭಾಗದ ಇನಿದ ಕೂಟದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ನಾರಗುತ್ತು ಕುವೆತ್ತ ಬೈಲು ಸಂತೋಷ್ ರೈ ಬೋಳಿಯಾರ್ನ ಎಲ್ಲೇನ ಅಡ್ಡಪಲಾಯ ಮುಟ್ಟಿನಾರೆ ಬೈಂದೂರು ಮಹೇಶ್ ಪೂಜಾರ್. ಎರಡನೇ ಬಹುಮಾನದ ತೀರ್ಪು ಪಡೆಯನ ಇರುವಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟರ್ ಫಲ ಮುಟ್ಟಿನಾರೆ ರಾಂಪ ಹಿತ್ತಲು ರಾಘವೇಂದ್ರ ಪೂಜಾರ್. ಎಕಡೆ ಬಣ್ಣ ಎಕಡೆ ಇದು ಜನಕುಲೆ ಮರತಿರಿ ಬೈನತ ನಿಕ್ಲೇನ್ ಪತ್ತೊಂದು ಕಂಬಳ ಮಲ್ತಿಂಡು ಪೊಕ್ಕಡೆ ಜನಲ. ಕೊಡ್ತೀರಿ ಹೊಸ್ಮಾರು ಸೂರ್ಯಶ್ರೀದಕ್ಲು ವೀರಕರೆಡ್ ವಿಕ್ರಮ ಕರೆಡ್ ಶ್ರೀ ಮಹಮ್ಮಾಯಿ ಕಲ್ಲೇರಿದಕ್ಲು ನಾಯರದ ಮಲ್ಲ ವಿಭಾಗದವರ ಸಮಾಸ ಮತ್ತು ಕುಡೋರ ಫೈನಲ್ ಸ್ಪರ್ಧೆ. ವೀರಕರೆತ್ತ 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 ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನೆರ್ಲೆಗೆ ಮೂರನೇ ವರ್ಷದ ಸಿದ್ದಕಟ್ಟೆ ಕೊಡಂಗೆದ ವೀರವಿಕ್ರಮ ಜೋಡುಕರೆ ಕಮಲಕೂಟದ ನಾಯರದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಹನ್ನೆರಡು ಸೊನ್ನೆ ಎರಡು ಹನ್ನೆರಡು ಸೊನ್ನೆ ಆರು. ವಿಕ್ರಮ ಕರೆಟ್ ಬತ್ತನ ಶ್ರೀ ಮಹಾಮಾಯಿ ಕಲ್ಲೇರಿ ಪಂಜುಕುಡೇಲ್ ಗುತ್ತು ನಾರಾಯಣ ಪೂಜಾರನೆಲ್ಲಾಗಿ ನಾಯರದ ಮಲ್ಲ ವಿಭಾಗದ ಇನಿದ ಕೂಟದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನೆಲ್ಲ ನಾಯರಡ್ ಗಿಡತನಾರೆ ಬೈಂದೂರು ವಿವೇಕ್ ಪೂಜಾರ್ರೆ. ಎರಡನೇ ಬಹುಮಾನದ ತೀರ್ಪು ಪಡೆಯನ ಶ್ರೀ ಮಹಾಮಾಯಿ ಕಲ್ಲೇರಿ ಪಂಜುಕುಡೇಲ್ ಗುತ್ತು ನಾರಾಯಣ ಪೂಜಾರನೆಲ್ಲ ಗಿಡನಾರೆ ಮಂಗಲ್ಪಾಡಿ ರಕ್ಷಿತಿರ್. ದಯದೀದು ಬಹುಮಾನ ಪಡೆಯನ ಇರ್ಲಿನ ಯಜಮಾನರನಕ್ಲು ಇರ್ಲೇನು ಗಿಡನಕ್ಲು ತೀರ್ಪುಗಾರರ ಸಹಕಾರ ಮಲ್ತಿನಕ್ಲು ಮಾತಿರ್ಲ ವೇದಿಕೆಗೆ ಬರೋಣ. ಬಹುಮಾನ ವಿತರಣದ ಕಾರ್ಯಕ್ರಮ ಮಾತಿರಲ್ಲ ಪಾಲ್ ಪಡೆ ಒಂದು ಕಾರ್ಯಕ್ರಮನ ಪೊರುಲು ಮಲ್ತು ಕೊರಡೊಂದು ವಿನಂತಿ ಮಲ್ತೊಂದುಲ್ಲ. ಅಂಚನೆ ಪ್ರೇಕ್ಷಕರೆಲ್ಲ ಸೀದಾ ಇಲ್ಲಡೆ ಬೋರ್ಡ್ ಬಹುಮಾನ ವಿತರಣೆಗೆ ಒಂತೆ ಹೊರತು ಉಂತೋಲಿ ಅವಂದ.